ಮಗು, ಭೂಮಿಯಿಂದ ಹಿಡಿದು ಒಂದೊಂದು ಗ್ರಹಕ್ಕೂ ಬೇರೆ ಬೇರೆಯಾದ ಗುಣವಿಶೇಷತೆಗಳಿವೆ. ಇವೆಲ್ಲ ಮಾನವನ ಉಪಕಾರಕ್ಕಾಗಿಯೇ ಇವೆಯೇ ಹೊರತು ಉಪದ್ರವಕ್ಕಂತೂ ಅಲ್ಲವೇ ಅಲ್ಲ ಕಂದ. ಗುರು ಹಿರಿಯರಲ್ಲಿ ಗೌರವ, ಪ್ರೀತಿ, ಅಭಿಮಾನ, ವಿಧೇಯತೆಯಿಂದ ನಡೆದುಕೊಂಡಲ್ಲಿ ಮುಂದೆ ಮುಂದೆ ನಿನ್ನ ಜೀವನ ಉಜ್ವಲವಾಗುವುದರಲ್ಲಿ ಸಂದೇಹವೇ ಇಲ್ಲ ಕಂದ. ಎಳೆಯ ಮಗುವನ್ನು ಎತ್ತಿಕೊಂಡಾಗ ಅದು ತನ್ನ ಪುಟ್ಟ ಕಾಲಿನಿಂದ ಎದೆಗೋ ಹೊಟ್ಟೆಗೋ ಒದೆಯುತ್ತದೆ. ಆಗ ಅದು ಎತ್ತಿಕೊಂಡವರಿಗೆ ಅಪ್ಯಾಯಮಾನವಾದ ಆನಂದವನ್ನು ಉಂಟು ಮಾಡುತ್ತದೆ. ಅದೇ ಮಗು ಬೆಳೆದು ದೊಡ್ಡವನಾಗಿ ಯುವಕನಾದಾಗಲೂ ಹಾಗೆ ಒದ್ದರೆ ಅದು ಉದ್ದಟತನ, ಅವಿವೇಕದ ಪರಮಾವಧಿ ಆಗುವುದಿಲ್ಲವೇ ಮಗು? ಯೌವನದಲ್ಲಿ ನೀನು ನಿನ್ನನ್ನು ಅರಿತು ನಡೆದುಕೊಳ್ಳಬೇಕು ಮಗು. ನಿನ್ನ ಜೀವಿತದಲ್ಲಿ ನಿನ್ನ ಕಾಲಗಣನೆಯನ್ನು 50 ವರ್ಷದಿಂದ 75 ವರ್ಷದವರೆಗಿನ ಅವಧಿಯನ್ನು ಗಣನೆ ಮಾಡಿ ಇದುವರೆಗೂ ನಡೆದು ಬಂದ ದಾರಿ, ಸವೆಸಿದ ಹಾದಿಯನ್ನು ಒಮ್ಮೆ ಹಿಂತಿರುಗಿ ನಿಂತು ನೋಡಿಕೊಳ್ಳುವ ಕಾಲ ಇದೇ ಆಗಿರುತ್ತದೆ. ನಾನು ನನ್ನ ಸೃಷ್ಟಿಯಲ್ಲಿ ಎಲ್ಲರಿಗೂ ಅವರವರ ಪ್ರಾರಬ್ಧ ಕರ್ಮಗಳಿಗೆ ಅನುಸಾರವಾಗಿ ಅವರ ಸೃಷ್ಟಿಯನ್ನು ಮಾಡಿರುತ್ತೇನೆ. ಅದಕ್ಕೆ ತಕ್ಕ ಫಲಗಳನ್ನೇ ನಾನು ನೀಡಿರುತ್ತೇನೆ ನಿಜ. ಆದರೆ ಅವರ ಸಂರಕ್ಷಣೆಯನ್ನು, ಅವರ ಸಂರಕ್ಷಣೆಯ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡು ಅವರ ಸೃಷ್ಟಿಯನ್ನು ಮಾಡಿರುತ್ತೇನೆ ಕಂದ. ದನ ಕರುವೇ ಆಗಲಿ, ಸಾಧು ಪ್ರಾಣಿಗಳೇ ಆಗಲಿ, ನಾನು ಅವುಗಳಿಗೆ ಆಹಾರವನ್ನು ಸವಿಯಲು 2 ಚೀಲ ಅಂದರೆ 2 ಹೊಟ್ಟೆಗಳನ್ನು ಕರುಣಿಸಿದ್ದೇನೆ. ಅವು ಹುಲ್ಲು, ಮೇವು, ಸೊಪ್ಪು ಬೇಗ ಬೇಗ ಬಾಯಿಯಿಂದ ಹಾಗೆ ಹಾಗೆಯೇ ನುಂಗಿ ಸಂಗ್ರಹಿಸಿಕೊಳ್ಳಲು ಒಂದು ತುತ್ತಿನ ಚೀಲ, ನಂತರ ಅವಕಾಶ ಸಿಕ್ಕಾಗ ಅವನ್ನು ಬಾಯಿಗೆ ಪುನಃ ತಂದುಕೊಂಡು ಮೆಲ್ಲ ಮೆಲ್ಲನೆ ಅಗಿದು ಜಗಿದು ಮೆಲುಕಾಡಿ ನುಂಗಿ ಜಠರಕ್ಕೆ ಸಾಗಿಸಿ ಅರಗಿಸಿ ಜೀರ್ಣಿಸಿಕೊಳ್ಳುವ ಮತ್ತೊಂದು ಚೀಲದ ಹೊಟ್ಟೆಯನ್ನು ಕರುಣಿಸಿದ್ದೇನೆ. ಅವುಗಳಿಗೆ ಯಾಕೆ ಈ ವ್ಯವಸ್ಥೆ ಎನ್ನುವ ಪ್ರಶ್ನೆ ನಿನ್ನದಾದರೆ, ಕ್ರೂರ ಮಾಂಸಾಹಾರಿ ಪ್ರಾಣಿಗಳು ಎಷ್ಟು ಹೊತ್ತಿನಲ್ಲೂ ಹೊಂಚು ಹಾಕಿ ಪ್ರಾಣಾಪಾಯ ತರಬಹುದು ಎಂಬ
ಕಾಳಜಿಯಿಂದ ಕಂದ. ನಾನು ಎಲ್ಲರಲ್ಲೂ ಒಂದಲ್ಲ ಒಂದು ಕಾಳಜಿಯ ಮುತುವರ್ಜಿ ವಹಿಸಿದ್ದೇನೆ.
ಆಹಾರವನ್ನು ತೀವ್ರ ಸಂಗ್ರಹಿಸಿಕೊಂಡು ಸುರಕ್ಷಿತ ಸ್ಥಳಕ್ಕೆ ತಲುಪಿದ ಮೇಲೆ ಅವು ನಿಧಾನವಾಗಿ ಆಹಾರವನ್ನು ಆಸ್ವಾದಿಸಬಹುದು ಎನ್ನುವ ಈ ವ್ಯವಸ್ಥೆ ನಿನಗೆ ನಿಲುಕದ ಸೋಜಿಗದಲ್ಲಿ ಇದೂ ಕೂಡ ಒಂದು. ನಿನಗೂ ಕೂಡ ನಿನ್ನ ಪ್ರೌಢಾವಸ್ಥೆಯಲ್ಲಿ ಈ ಮೆಲುಕಾಟ ಹುಡುಕಾಟವನ್ನು ಮಾಡಲಿಕ್ಕೆ ನಾನು ಅವಕಾಶ ಮಾಡಿಕೊಟ್ಟಿದ್ದೇನೆ ಕಂದ. ಬರೀ ಮನಸ್ಸಿನಲ್ಲಿದ್ದರೆ ಮಾತ್ರ ಸಾಲದು. ಉದ್ಯಮೇ ನಾಹಿ ಸಿದ್ಧ್ಯಂತಿ ಕಾರ್ಯಾಣಿ ನಾ ಮನೋರಥೈ ನಾಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖಂ ಮೃಗಾಃ. ಇದರ ಅರ್ಥ ಬರೀ ಮನಸ್ಸಿನಲ್ಲಿದ್ದರೆ ಮಾತ್ರ ಸಾಲದು, ಕಾರ್ಯಪ್ರವರ್ತಕರಾದರೆ ಮಾತ್ರ ಕೆಲಸ ಕೈಗೂಡುವುದು. ನಿದ್ರಿಸುತ್ತಿರುವ ಸಿಂಹದ ಬಾಯಿಗೆ ತಾನೇ ತಾನಾಗಿ ಆಹಾರ ಬಂದು ಬೀಳುವುದಿಲ್ಲ, ಅದು ಬೇಟೆಯಾಡಲೇಬೇಕಾಗುತ್ತದೆ. ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿ ಇವೆಲ್ಲ ಇವೆ ಎಂದು ಅವು ತಾವೇ ತಾವಾಗಿ ಕೊಡುವುದಿಲ್ಲ. ಕಾಮಧೇನುವಿನಲ್ಲಿ ಎಲ್ಲವೂ ಇದ್ದರೂ ಸಹ ನೀವು ಏನನ್ನ ಅದರಿಂದ ಕಾಮಿಸುತ್ತೀಯೋ, ಏನೆಲ್ಲ ಬಯಸುತ್ತೀಯೋ ಹಾಗೆ ಬೇಡಿಕೆ ಇಟ್ಟಾಗಲೇ ಮಾತ್ರ ಅದು ಕೊಡುತ್ತದೆ. ಕಲ್ಪವೃಕ್ಷವೂ ಕೂಡ ಹಾಗೆ, ನೀನು ಏನನ್ನ ಕಲ್ಪಿಸಿಕೊಳ್ಳುತ್ತೀಯೋ ಅದನ್ನೇ ಕರುಣಿಸುತ್ತದೆ. ಚಿಂತಾಮಣಿಯಾದರೂ ಸಹ ನೀನು ಏನನ್ನ ಅದರಿಂದ ನಿರೀಕ್ಷಿಸುತ್ತೀಯೋ, ಯಾವುದನ್ನು ಚಿಂತಿಸುತ್ತೀಯೋ ಅದನ್ನು ಅದು ನಿನಗೆ ನೀಡುತ್ತದೆ. ಹೀಗೆ ಎಲ್ಲವೂ ಸಹ ಮಗು. ಮಗು ಚಿಕ್ಕವನಿದ್ದಾಗ ಅತ್ತ ಹೊರತು ತಾಯಿ ಹಾಲುಣಿಸುವುದಿಲ್ಲ ಎಂಬ ಹಾಗೆ ನಾನೂ ಕೂಡ ನೀನಾಗಿ ಪ್ರಾರ್ಥಿಸಿಕೊಂಡ ಹೊರತು, ಬೇಡಿಕೊಂಡ ಹೊರತು ನಾನಾಗಿ ಏನನ್ನೂ ಕೊಡುವುದಿಲ್ಲ.
ಹಾಗೆಂದು ತಾನಾಗಿಯೇ ಬೇಡ ಬೇಡವೆಂದರೂ ಕೊಟ್ಟದ್ದು ಪಡೆದುಕೊಂಡವರು ಬಲು ಅಪರೂಪಕ್ಕೆ ಸಿಗುತ್ತಾರೆ, ಇಲ್ಲವೆಂದೇನಲ್ಲ. ವ್ಯಕ್ತಿ ತಾನಾಗಿಯೇ ನನ್ನನ್ನು ಕೊಡುವಂತೆ ಮಾಡಿದನೆಂದರೆ ಅವನು ತುಂಬ ತುಂಬ ಮಹಾತ್ಮನಾಗಿರಬೇಕು, ಇಲ್ಲವೇ ಭಾಗ್ಯವಂತನಾಗಿರಬೇಕು, ಇಲ್ಲವೇ ಪುಣ್ಯವನ್ನು ಪ್ರಾರಬ್ಧ ಪುಣ್ಯವನ್ನು ಪಡೆದಿರಬೇಕು, ಇಲ್ಲವೇ ನನಗೆ ಅತ್ಯಂತ ಹತ್ತಿರವಾಗಿರಬೇಕಾಗಿರುತ್ತದೆ. ಶ್ರಮಕ್ಕೆ ತಕ್ಕ ಫಲವೇ ಸಿಗುತ್ತದೆ. ಇದರಲ್ಲಿ ನಂಬಿಕೆ ಇಟ್ಟು ಸಾಗಿದರೆ ಖಂಡಿತ ನಿನ್ನ ಪರಿಶ್ರಮಕ್ಕೆ ತಕ್ಕ ಅದೃಷ್ಟದ ರೀತಿಯಲ್ಲಿ ಒಲಿದು ಬರುತ್ತದೆ ಮಗು. ನಾನು ನಿನ್ನ ಹಿಂದಿನ ಜನ್ಮದ ಪ್ರಾರಬ್ಧ ಪುಣ್ಯದ ಗಂಟನ್ನು ಈ ಜನ್ಮದಲ್ಲಿ ಬಿಚ್ಚುತ್ತೇನೆ. ಖಂಡಿತವಾಗಿಯೂ ನಿನಗೆ ಸೇರಬೇಕಾದದ್ದನ್ನು ನಾನು ನಿನಗೆ ಸೇರಿಸಿಯೇ ತೀರುತ್ತೇನೆ. ನಿನ್ನ ಯೌವನವೆಂದರೆ ಏನು? ಜೀವನ ಪಕ್ವವಾಗುವ ಕಾಲ. ಎಳೆ ಮಿಡಿ ಹೀಚುಕಾಯಿ ಹದವರಿತು ಬಲಿತು ಹಣ್ಣಾಗುವ ಸಮಯ ಅದಾಗಿರುತ್ತದೆ. ತೋಟ ಹೊಲಗದ್ದೆಗಳಲ್ಲಿ ಬೇಡದ ಕಳೆ ಗರಿಕೆ ಕಿರಿಕೆಯನ್ನು ಕಿತ್ತು ಹಾಕುತ್ತಾ ಮುಂದೆ ಮುಂದೆ ಸಾಗುತ್ತಾ ಹಾಗೆ ಒಮ್ಮೆ ಹಿಂದಕ್ಕೆ ತಿರುಗಿ ನೋಡಿ, ಆ ಕ್ಷಣ ಕಣ್ಣು ತಪ್ಪಿ ಒಂದು ಗರಿಕೆ ಅಲ್ಲಿ ಉಳಿದಿತ್ತು ಅಂದರೂ ಕೂಡ ಮತ್ತೊಮ್ಮೆ ಅದನ್ನು ಹುಡುಕಿ ಅದನ್ನು ಅಲ್ಲಿಂದ ಕಿತ್ತು ಹಾಕುತ್ತೀಯ ಅಲ್ಲವೇ? ಇದಕ್ಕೆ ಪುನರಾವರ್ತನೆ ಮಾಡುವುದು ಎನ್ನುತ್ತಾರೆ ಕಂದ. ಹೀಗೆ ನಿನ್ನ ಜೀವನದಲ್ಲೂ ಬಾಳು ಹಸನಾಗಿರಬೇಕು ಎಂದರೆ ಹೀಗೆ ಪುನಃ ಪುನಃ ಮಾಡಿಕೊಳ್ಳುತ್ತಲೇ ಇರಬೇಕಾಗುತ್ತದೆ. ತಪ್ಪುಗಳನ್ನು ತಿದ್ದಿ ನಡೆಯುತ್ತಲೇ ಇರಬೇಕಾಗುತ್ತದೆ ನೀನು ಮಾಡಿದ ಪ್ರಾರಬ್ಧ ಕರ್ಮಗಳಿಗೆ. ಏಕೆಂದರೆ ಮಗು, ಇಲ್ಲಿ ಯಾರೂ ಪರಿಪೂರ್ಣರಲ್ಲ. ಆಗಾಗ ನಿನ್ನಿಂದ ತಿಳಿದೋ ತಿಳಿಯದೋ ತಪ್ಪುಗಳು ಆಗುತ್ತಲೇ ಇರುತ್ತವೆ. ಅವನ್ನೆಲ್ಲ ತಿದ್ದಿಕೊಳ್ಳಲು ಈ ಸಮಯವನ್ನು ಬಳಸಿಕೊಳ್ಳಬೇಕು. ತಪ್ಪು ಮಾಡದೆ ಇರುವವರು ಯಾರೂ ಇಲ್ಲ ಮಗು. ಈ ಮಾನವರಲ್ಲಿ ತೀವ್ರಗಾಮಿಗಳು, ಮಂದಗಾಮಿಗಳು, ಸೋಮಾರಿಗಳು ಎಂಬ ಮೂರು ವಿಧದ ವರ್ಗೀಕರಣ ಮಾಡಬಹುದು. ಹಾಗೆಯೇ ಪರವಾದಿಗಳು, ವಿರೋಧಿಗಳು, ತಟಸ್ಥರು ಎಂತಲೂ ತಿಳಿದುಕೊಳ್ಳಬಹುದು. ತೀವ್ರಗಾಮಿಗಳು ಇವರು ತುಂಬ ಉತ್ಸಾಹಿಗಳು. ತಮ್ಮನ್ನು ಒಂದಿಲ್ಲೊಂದು ವಿಚಾರಗಳಲ್ಲಿ ಸದಾ ತೊಡಗಿಸಿಕೊಂಡಿದ್ದು ಅದರ ಸಾಧನೆಗಾಗಿ ಹಗಲಿರುಳು ಶ್ರಮಿಸಿ ದಡ ಸೇರುತ್ತಾರೆ. ಒಂದು ರೀತಿಯಲ್ಲಿ ಹಠ ಮಾಡಿಯಾದರೂ ದುರಸ್ತವಾಗಿದ್ದರೂ ಅದನ್ನು ಪಡೆದೇ ತೀರುವರು. ಸತ್ಯಕ್ಕಾಗಿ ಪಣತೊಟ್ಟು ಹೋರಾಟಕ್ಕಿಳಿಯುವವರು. ಇವರು ಸದಾ ಜಾಗೃತ, ಮೈಯೆಲ್ಲ ಕಣ್ಣಾಗಿ ಎಚ್ಚೆತ್ತುಕೊಂಡಿರುತ್ತಾರೆ ಸದಾಕಾಲದಲ್ಲಿ. ಮಂದಗಾಮಿಗಳ ವಿಚಾರವೆಂದರೆ ಇವರಿಗೆ ಯಾವುದೇ ಕಾರ್ಯವು ಆದರಾಗಲಿ ಹೋದರೆ ಹೋಗಲಿ, ಒಟ್ಟಿನಲ್ಲಿ ಮಾಡಿದರಾಯಿತು, ಮನಃಪೂರ್ವಕವಾಗಿ ಸಾಧಿಸಲೇಬೇಕೆಂಬ ಹಂಬಲ ಛಲವಿಲ್ಲ. ಕಟಕಟೆ ದೇವರಿಗೆ ಮರದ ಜಾಗಟೆ ಎಂಬಂತೆ ಲೋಹದ ಜಾಗಟೆ ಬಾರಿಸಿದರೆ ಧ್ವನಿ ಉಂಟಾಗುತ್ತದೆ, ಮರದ ಹಲಿಗೆ ಬಡಿದರೆ ಎಲ್ಲಿಂದ ಸಪ್ಪಳವಾಗಬೇಕು? ಹೀಗೆ ಇವರ ಧೋರಣೆಯ ವರ್ತನೆಗಳು. ಇನ್ನು ಮೂರನೆಯವರಾದ ಸೋಮಾರಿಗಳು, ಇವರ ವಿಚಾರವಂತೂ ಹೇಳುವುದೇ ಬೇಡ. ಇವರಿಗೆ ಒಂದು ಗೊತ್ತೂ ಗುರಿಯಿಲ್ಲ, ಏನಾದರೂ ಮಾಡಬೇಕು ಸಾಧಿಸಬೇಕೆಂಬ ಗಮ್ಯವೇ ಇಲ್ಲ. ಹಸಿದಾಗ ಹೊಟ್ಟೆಗಷ್ಟು ತಿಂದರಾಯಿತು, ನಿದ್ರೆ ಬಂದಾಗ ಮಲಗಿದರಾಯಿತು, ಮನ ಬಂದಂತೆ ತಿರುಗಿದರಾಯಿತು. ಇದ್ದರೆ ಇದೇ ಆಗಿದ್ದರೆ ಸಮಾಧಾನ ಪಟ್ಟುಕೊಳ್ಳಬಹುದಾಗಿತ್ತು. ಆದರೆ ಇರುವುದೇ ಅಪಾಯ ಇವರಿಂದ. ಮಾಡಲು ಕೆಲಸವಿಲ್ಲ, ಕೂಡಲು ಹೊತ್ತಿಲ್ಲವೆಂಬಂತೆ ತಲೆ ಮೇಲೆ ಬಡಿದ ಹಾಗೆ ಏನಾದರೂ ಕೆಲಸವಿದ್ದಿದ್ರೆ ಅತ್ತಿತ್ತ ಅಲುಗಾಡದ ಹಾಗೆ, ಗೋಡೆಗೆ ಮೊಳೆ ಬಡಿದ ಹಾಗೆ ತಮ್ಮ ಕೆಲಸದ ಮೇಲೆ ತಾವಿರುತ್ತಿದ್ದರು. ಇವರು ಬೇಡದ ವಿಚಾರ ಮಾಡುತ್ತಾ, ಬರೀ ಕಟ್ಟೆ ಪುರಾಣದಲ್ಲಿ ಕಾಲ ಹಾಕುತ್ತಾ, ಬೇರೊಬ್ಬರ ಆಗು ಹೋಗುಗಳಲ್ಲಿ ಮೂಗು ತೂರಿಸುತ್ತಾ, ಇಲ್ಲ ಸಲ್ಲದ ಮಾತು ಸಂದರ್ಭಗಳನ್ನು ಹುಟ್ಟು ಹಾಕುತ್ತಲೇ ಸಮಾಜಕ್ಕೆ ಬಾಧಕರಾಗುವುದೂ ಉಂಟು. ಅದಕ್ಕಾಗಿ ಇಂಥವರಿಂದ ದೂರ ಉಳಿದು ನಿನ್ನ ಬದುಕಿನ ಕಡೆ ಮುಖ ಮಾಡುವುದು ಉತ್ತಮ ಕಂದ.
ಪರವಾದಿಗಳ ವಿಚಾರ ಮಾಡಿದಾಗ ಇವರು ಒಂದು ವಸ್ತುನಿಷ್ಠೆಗಾಗಿ ಹೋರಾಟ ಮಾಡುವಂತಹವರು. ಸಾತ್ವಿಕ ತಾತ್ವಿಕದ ಕಡೆ ಇವರು ನಿಂತರೆ ಇವರಿಂದ ಹಿತವಿದೆ. ಕೇವಲ ಬರೀ ಒಣ ಪ್ರತಿಷ್ಠೆಗಾಗಿ ನಿಂತವರಾದರೆ ಅದು ಅಪಾಯ. ವಿರೋಧದಲ್ಲೂ ಸಾತ್ವಿಕವಾದವಿದ್ದಲ್ಲಿ ಅದು ಗೆಲ್ಲುತ್ತದೆ. ಹಾಗಿಲ್ಲದೆ ತಾಮಸ ವಿರೋಧವಾಗಿದ್ದಲ್ಲಿ ಅದು ಸೋಲುತ್ತದೆ ಕಂದ. ಮಾನವನ 75ರ ನಂತರ ಅವನ ಜೀವಿತದ ಕೊನೆ ಉಸಿರವರೆಗಿನ ಅವಸ್ಥೆಯು ಮುಪ್ಪು ಎನಿಸಿಕೊಳ್ಳುತ್ತದೆ ಮಗು. ಈ ವಯಸ್ಸಿನಲ್ಲಿ ದೇಹವಾಗಲಿ ಮನಸ್ಸಾಗಲಿ ಕಠಿಣ ಶ್ರಮವನ್ನು ಪರಿಗ್ರಹಿಸಲಾರದು. ಅದು ಶಕ್ತಿಗುಂದುವುದರಿಂದ ಅದಕ್ಕೆ ಅನವಶ್ಯಕ ಒತ್ತಡ ಹಾಕಿದರೆ ಅದು ಭಾರ ತಡೆದುಕೊಳ್ಳಲಾರದೆ ಮತ್ತಷ್ಟು ಜರ್ಜರಿತವಾಗಬಹುದು, ಕುಂಠಿತಗೊಂಡು ಮಂಕಾಗಬಹುದು. ಅದಕ್ಕೆ ವಿಶ್ರಾಂತಿಯನ್ನು ಕೊಡಬೇಕು. ಹಾಗೆಂದು ಸಂಪೂರ್ಣ ತಟಸ್ಥವಾದರೂ ಅದು ಜಡವಾಗಿ ಮರುಗಟ್ಟಬಹುದು. ಹಿತಮಿತದ ಶ್ರಮವಿರಲಿ, ಆಯಾಸ ಪಡಲಾರದಷ್ಟು ಸಕ್ರಿಯವಿರಲಿ ಕಂದ. ನಿನ್ನ ತಂದೆ ತಾಯಿಯರ ಬಗ್ಗೆ ಗಮನ ಹರಿಸು. ಅವರನ್ನು ಮೂಲೆ ಗುಂಪು ಮಾಡಿ ಕಡೆಗಣಿಸಬೇಡ. ಹಣ್ಣು ಹಣ್ಣು ಮುದುಕ ಎನ್ನುತ್ತಾರಲ್ಲ ಹಾಗೆ ಹಣ್ಣು ಪೂರ್ಣವಾಗಿ ಮಾಗಿದೆ. ಅದು ಕೊಳೆತು ಹೋಗುವುದರೊಳಗಾಗಿ ಅದರ ಮಧುರ ರಸ ಸವಿಯಬೇಕು. ಅಂದರೆ ದೇಹ ಮನಸ್ಸುಗಳೆರಡೂ ಜೀರ್ಣವಾಗುವುದರೊಳಗಾಗಿ ತನ್ನ ಸಾಧನೆಯತ್ತ ಮುಖ ಮಾಡಿ ಲೋಕದ ಸಂತೆಯ ಗದ್ದಲಕ್ಕೆ ಕಿವಿಗೊಡದೆ ಜೀವಿತಾವಧಿಯನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ಎಲ್ಲ ಆನಂದಗಳಲ್ಲಿ ತುತ್ತ ತುದಿಯದು ಮೇರು ಶಿಖರವೆಂದರೆ ಬ್ರಹ್ಮಾನಂದ. ಇದನ್ನು ಪಡೆಯಲಿಕ್ಕೆ ಎಲ್ಲಿಯೂ ಹೋಗಬೇಕಾಗಿಲ್ಲ, ಅದು ನಿನ್ನಲ್ಲೇ ಅಡಕವಾಗಿದೆ. ಅದನ್ನು ಅರಿತುಕೊಳ್ಳುವ ಜ್ಞಾನ, ಕಾಣುವ ಕಣ್ಣುಗಳನ್ನು ಪಡೆದುಕೊಳ್ಳಬೇಕು. ಅದರ ವ್ಯಾಪ್ತಿ ಎಷ್ಟಿರುತ್ತದೆ ಎಂದರೆ ಮನುಷ್ಯನು ದೇಹಾರೋಗ್ಯವಂತನಾಗಿ, ಇತರರಿಗೆ ಉಪಕಾರಿಯಾಗಿ, ಶತ್ರುಗಳನ್ನು ನಿಗ್ರಹಿಸುವವನಾಗಿ, ವಿದ್ಯಾವಂತನಾಗಿ, ಪ್ರಪಂಚ ಹಿತ ಕಾಯುವವನಾಗುವವರೆಗೂ ಪೃಥ್ವಿಯು ಸಕಲ ಸಂಪತ್ತನ್ನು ಆತನಿಗೆ ನೀಡುತ್ತದೆ. ಈತನಿಗೆ ಆನಂದ ನಾನು ಎಷ್ಟರ ಮಟ್ಟಿಗೆ ಕೊಡುತ್ತೇನೆ ಎಂದರೆ ನೂರರ 100 ಪಟ್ಟು ಆನಂದಕ್ಕಿಂತ ಹೆಚ್ಚಿನ ಆನಂದವನ್ನು ಕೊಡುತ್ತೇನೆ. ಹಾಗಾಗಿ ಒಳ್ಳೆಯ ದಾರಿಯನ್ನೇ ಅನುಸರಿಸು, ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯ ಪುಣ್ಯದ ವೃದ್ಧಿ ಮಾಡು, ಪ್ರಾಮಾಣಿಕವಾಗಿ ಬದುಕು. ಅಂದರೆ ಪುಣ್ಯ ಗಳಿಸಿ ದೇವತೆಗಳಾಗಿ ಬಂದು ಸ್ವರ್ಗ ಸುಖವನ್ನು ಅನುಭವಿಸು ಕಂದ. ಈ ಸ್ವರ್ಗಲೋಕದ ಪುಣ್ಯ ಕ್ಷಯಿಸಿದೊಡನೆ ಪುನಃ ಭೂಮಿಗೆ ನಿನ್ನನ್ನು ಸುರಕ್ಷಿತವಾಗಿ ಹಿಂತಿರುಗಿಸಿ ಅಲ್ಲಿಯೂ ನಿನಗೆ ಒಳ್ಳೆಯ ಜೀವನವನ್ನು ಕೊಡುತ್ತೇನೆ. ಮಗು, ವೃದ್ಧಾಪ್ಯವನ್ನು ಒಂದು ಶಾಪವೆಂದುಕೊಳ್ಳಬೇಡ. ಹತಾಶೆಯ ನುಡಿಯಾಗುತ್ತದೆ. ಬಹು ಸಂಯಮದಿಂದ ವರ್ತಿಸುವ ಕಾಲವಾಗಿರುತ್ತದೆ ಇದು ಕಂದ. ತನಗೆ ತಾನು ಒಂದು ನಿಯಮವನ್ನು ಹಾಕಿಕೊಂಡು ಕೋಪ ತಾಪಗಳನ್ನು ಶಮನ ಮಾಡಿಕೊಂಡು ಒಂದು ಉತ್ತಮ ದಿನಚರಿ, ಅಂದರೆ ಇನ್ನೊಬ್ಬರಿಗೆ ಉಪಹತಿಯಾಗದೆ ಕಾಟ ಕೊಡದಂತೆ ನಡವಳಿಕೆಯನ್ನು ರೂಢಿಸಿಕೊಂಡಲ್ಲಿ ವೃದ್ಧಾಪ್ಯವನ್ನು ಒಂದು ವರವಾಗಿ ಪರಿವರ್ತಿಸಿಕೊಳ್ಳಬಹುದು. ಆಡಿದರೆ ಎರಡು ಒಳ್ಳೆಯ ಮಾತು, ಬೇಡವೆಂದುಕೊಂಡರೆ ಮೌನ, ಹಿತಮಿತವಾದ ಆಹಾರ ಸೇವನೆ. ಏನಾದರೂ ಯೌವನದಲ್ಲಿ ದುಶ್ಚಟಗಳಿಗೆ ತಿಳಿದೋ ತಿಳಿಯದೆಯೋ ಬಲಿ ಬಿದ್ದಿದ್ದರೆ ಅಂತಹವುಗಳಿಂದ ದೂರವಿರುವುದು. ದೇಹಕ್ಕೂ ಮನಸ್ಸಿಗೂ ಒತ್ತಡ ತಂದುಕೊಳ್ಳದ ರೀತಿ ನಿನ್ನ ಕಾರ್ಯ ಚಟುವಟಿಕೆಗಳನ್ನಿರಿಸಿಕೊಳ್ಳುವಿಕೆ. ಯಾವುದೇ ಅತಿರೇಕಗಳನ್ನು ಬೆಳೆಸಿಕೊಳ್ಳದೆ ನಿನ್ನ ಪಾಡಿಗೆ ನೀನಿರುತ್ತಿರಲು ದೇಹ ಮನಸ್ಸುಗಳೆರಡೂ ಆರೋಗ್ಯವಾಗಿರುತ್ತವೆ. ಇವನ್ನೆಲ್ಲ ಖಂಡಿತವಾಗಿಯೂ ಮಾಡು ಕಂದ. ಜೀವ ಹಣ್ಣಾದ ಹಾಗೆಲ್ಲ ತನ್ನ ಮನೆಯಲ್ಲಿ ತಾನೇ ಪರಕೀಯನಾಗುತ್ತಾ ಹೋಗುತ್ತೀಯ. ತಾನೇ ಕಟ್ಟಿ ಬೆಳೆಸಿದ ಭೂ ಕನಕ ವಸ್ತುಗಳು ತನ್ನ ಮಡದಿ ಮಕ್ಕಳಿಗೆ ನೀನು ದುಡಿದು ತಂದು ಹಾಕುತ್ತಿರುವವರೆಗೂ ಬೇಕಾಗಿದ್ದವನು ಈಗ ಸೊರಗಿದೆ ಎಂದಾಕ್ಷಣ ಯಾರೋ ಅಪರಿಚಿತನಾಗಲು ತೊಡಗುತ್ತೀಯ. ಇನ್ನು ರೋಗಿಷ್ಠನಾಗಿ ಹಾಸಿಗೆ ಹಿಡಿದು ನೆಲೆ ಕಚ್ಚಿದರಂತೂ ಮುಗಿದೇ ಹೋಯಿತು. ಭೂಮಿಗೂ ಭಾರ, ಯಾರಿಗೂ ಬೇಡದ ಜೀವಿಯಾಗುತ್ತೀಯ. ನೂರಕ್ಕೆ ನೂರು ಪಾಲು ಈ ಕಲಿಯುಗದ ರೀತಿ ನೀತಿಯೇ ಇದಾಗಿದೆ. ವಾಸ್ತವವನ್ನು ಅಲ್ಲಗಳೆಯುವಂತಿಲ್ಲ. ಎಲ್ಲಿಯವರೆಗೆ ದೇಹ ಗಟ್ಟಿಮುಟ್ಟಾಗಿರುತ್ತದೆಯೋ, ಉಸಿರಾಡುತ್ತಿರುತ್ತದೆಯೋ ಅಲ್ಲಿಯವರೆಗೆ ಹೆಂಡತಿಯಾಗಲಿ ಗಂಡನಾಗಲಿ ಮೇಲಿಂದ ಮೇಲೆ ಆತನ ಅವಳ ಯೋಗಕ್ಷೇಮವನ್ನು ವಿಚಾರಿಸುವುದೇನು, ಸಂಭ್ರಮಿಸುವುದೇನು? ಯಾವಾಗ ಉಸಿರು ಬಿದ್ದು ಹೋಗಿ ಅದು ಜಡವಾಯಿತೋ ಆ ಶವದ ಹತ್ತಿರಕ್ಕೆ ಸುಳಿಯಲು ಆತನಾಗಲಿ ಅವಳಾಗಲಿ ಹೆದರುತ್ತಾರೆ, ಜಿಗುಪ್ಸೆ ತಾತ್ಸಾರ ಪಡುತ್ತಾರೆ. ವಾಸ್ತವ ಸಂಗತಿ ಹೀಗಿರುವಾಗ ಉಳಿದ ಬಂಧು ಜನರು ಹೇಗೆ ಕಂಡಾರು? ನೀನೇ ಯೋಚಿಸು ಮಗು. ನಾನು ನಾನೆಂಬ ಅಹಂಕಾರವನ್ನು ತ್ಯಜಿಸಿ ಯಾಕೆ ಈ ಜಗತ್ತಿಗೆ ಬಂದಿದ್ದೇನೆ? ಯಾರು ತಾಯಿ, ಯಾರು ತಂದೆ, ಬಂಧು ಬಳಗ ಇವರೆಲ್ಲ ಯಾರು ಯಾರು? ಇವರೆಲ್ಲ ಮಧ್ಯೆ ಬಂದು ಹೋಗುವರು. ಈ ಜಗತ್ತೇ ಒಂದು ಸ್ವಪ್ನವಿದ್ದ ಹಾಗೆ. ಕನಸು ಅಳಿದ ಮೇಲೆ ಅಲ್ಲೇನಿದೆ? ಹೀಗೆ ಈ ಪ್ರಪಂಚ ಮಾಯೆಯನ್ನು ನೆಚ್ಚದೆ ನನ್ನನ್ನು ಕುರಿತು ಸದಾ ಧ್ಯಾನಿಸುತ್ತಾ ಕಾಲಯಾಪನೆ ಮಾಡು. ಕಾಲಯಾಪನೆ ಮಾಡುವುದು ಹಿತವಲ್ಲವೇ ಕಂದ? ಈ ಸಂಸಾರಗಳ ಸಮಸ್ಯೆಗಳಿಂದ ವಿಮುಕ್ತಿ ತಾನೇ ತಾನಾಗಿ ಸಿಗುತ್ತದೆ. ನೂರಾರು ಗೋವುಗಳಿದ್ದರೂ ನೀನು ಕುಡಿಯುವುದು ಒಂದು ಲೋಟದಷ್ಟು ಹಾಲು ಮಾತ್ರ. ಯಥೇಚ್ಛವಾಗಿರುವಷ್ಟು ಆಹಾರ ಸಾಮಗ್ರಿಗಳಿದ್ದರೂ ನೀನು ಉಣ್ಣುವುದು ನಿನ್ನ ಹೊಟ್ಟೆ ಹಿಡಿಯುವಷ್ಟು. ಬೇಕಾದಷ್ಟು ದೊಡ್ಡ ಶ್ರೀಮಂತಿಕೆ, ಬಂಗಲೆ, ಭವನಗಳಿದ್ದರೂ ಸಹ ನೀನು ಮಲಗುವುದು ಅರ್ಧ ಹಾಸಿಗೆಯಲ್ಲಿ. ಇಲ್ಲ ಸಲ್ಲದಕ್ಕೆಲ್ಲ ತಲೆ ಕೆಡಿಸಿಕೊಂಡು ಮನಸ್ಸನ್ನು ಹಾಳು ಮಾಡಿಕೊಳ್ಳುವುದೇಕೆ ಕಂದ? ಮಗು, ನಿನ್ನ ಯೌವನದಲ್ಲಿ ಬಾಹ್ಯ ಸುಂದರ ಶರೀರಿಯಾಗಿದ್ದೀಯ. ಮುಪ್ಪಿಗೆ ಬರುತ್ತಿದ್ದಂತೆಯೇ ನಿನ್ನ ತುಂಬಿದ ಕೆನ್ನೆ ಗಲ್ಲಗಳು ನೆರಿಗೆ ಕಟ್ಟಿ ಸುಕ್ಕು ಸುಕ್ಕಾಗಿ ಹಲ್ಲುಗಳೆಲ್ಲ ಬಿದ್ದು ಬೊಚ್ಚುಬಾಯಿ ಬಿಟ್ಟುಕೊಂಡು ಬಾಗಿದ ಬೆನ್ನಿನೊಂದಿಗೆ ಕೂಡುವಾಗಲೂ ಏಳುವಾಗಲೂ ಕಾಲ ಮಂಡಿಯ ಮೇಲೆ ಕೈಯೂರಿ ಏಳುತ್ತಾ ಕೋಲು ದೊಣ್ಣೆ ಹಿಡಿದು ಅದರ ಆಸರೆಯಿಂದ ಓಡಾಡಲು ಒದ್ದಾಡುವ ಪಾಡು, ನಾಲ್ಕು ಹೆಜ್ಜೆ ಹಾಕಿದರೆ ಸಾಕು ಬಿಡುವ ಪರಿಸ್ಥಿತಿ. ಹೀಗಿರುವಾಗ ಯಾರಾದರೊಬ್ಬರ ಆಶ್ರಯ ಬೇಕಲ್ಲವೇ? ಇದನ್ನೇ ಇನ್ನೊಬ್ಬರ ಹಂಗಿಗೆ ಒಳಗಾಗುವುದು ಎನ್ನುವುದು ಕಂದ. ಮುಗಿಯಿತೇ ಜೀವನದ ಕತೆ ಎಂದರೆ ಇಲ್ಲ, ಇನ್ನೂ ಇದೆ. ಸುಂದರ ಕಾಯವೆಲ್ಲ ಮುಪ್ಪಿನಿಂದ ಒಪ್ಪವಳಿದಿದೆ. ಅಂದರೆ ಅದರ ಸೌಂದರ್ಯವೆಲ್ಲ ಒಂದೊಂದಾಗಿ ಕಳಚಿ ಹೋಗಿ ಬಸವಳಿದು ಪ್ರೇತಕಳೆ ಉಂಟಾಗಿದೆ ಆ ದೇಹಕ್ಕೆ. ಇನ್ನು ಅದಕ್ಕೆ ಅವಸಾನ ಒಂದೇ ಗತಿ. ಹೀಗೆಲ್ಲ ಅವಸ್ಥೆಗಳು ಆಗುತ್ತಿರುವಾಗ ಕೊನೆಗೆ ಸಾವು ಮೃತ್ಯು ಬಂದು ಒಯ್ಯುವುದರೊಳಗಾಗಿ ಎಚ್ಚೆತ್ತುಕೊಂಡು ಪೂಜಿಸು ಈ ಸಾಯಿಯನ್ನ, ಸ್ಮರಿಸು ಈ ಸಾಯಿಯ ನಾಮವನ್ನ. ಎಲ್ಲರ ಜೀವನವೂ ಹೀಗೆ ಕೊನೆಗಾಲದಲ್ಲಿ ದುರ್ಭರವಾಗಿರುತ್ತದೆ ಎಂದೇನಿಲ್ಲ ಕಂದ. ಅವರು ಯೌವನದಲ್ಲೋ ಪ್ರೌಢಾವಸ್ಥೆಯಲ್ಲೋ ಮಾಡಿದ ಪುಣ್ಯಾಂಶಗಳು ಅವರನ್ನು ಯಾವುದೋ ರೂಪದಲ್ಲಿ ಮುಪ್ಪಿಗೆ ಆಸರೆಯಾಗಿ ನಿಲ್ಲುತ್ತವೆ. ಮಕ್ಕಳೋ ಹೆಂಡತಿಯೋ ಗಂಡನೋ ಇಲ್ಲವೋ ಬಂಧು ಜನರಾರೋ ಒಬ್ಬರು ಇವರನ್ನು ಚೆನ್ನಾಗಿ ನೋಡಿಕೊಂಡ ಪುಣ್ಯವೂ ಲಭಿಸುತ್ತದೆ. ಪಾಪ, ಇಂತಹವನಿಗೆ ಹೀಗಾಗಬಾರದಿತ್ತು ಎನ್ನುವವರೂ ಇದ್ದಾರೆ. ಈತ ಯೌವನದಲ್ಲಿ ಮಾಡಬಾರದ್ದು ಮಾಡಿದ, ಹೇಗೆಲ್ಲ ಮೆರೆಯುತ್ತಿದ್ದ, ಉಪ್ಪಿಲ್ಲದೆ ಉರಿಯುತ್ತಿದ್ದ, ಈತನ ಸೊಕ್ಕಿಗೆ ಈಗ ತಕ್ಕ ಶಾಸ್ತಿಯಾಯಿತು ಎಂದು ಮೂದಲಿಸುವವರೂ ಇದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪೂರ್ವಾರ್ಜಿತ ಹಿಂದಿನ ಜನ್ಮದ ಪುಣ್ಯಾಂಶವಿದ್ದರೆ ಅದು ಖಂಡಿತವಾಗಿಯೂ ನಿನ್ನ ಕೊನೆಯಗಾಲದಲ್ಲಿ ಕಾಯುತ್ತದೆ. ಪಾಪಾಂಶವೇನಾದರೂ ಇದ್ದಿದ್ದೇ ಆದರೆ ಜನ್ಮದಲ್ಲಿ ನೀನು ಎಷ್ಟೇ ಒಳ್ಳೆಯವನಾಗಿದ್ದರೂ ಸಹ ಮುಪ್ಪಿನ ಕಾಲಕ್ಕೆ ಹಳೆಯ ಬಾಕಿಯನ್ನು ಅನುಭವಿಸಿಯೇ ತೀರಬೇಕಾಗುತ್ತದೆ. ಹೇಗೆ ಮೈಯಲ್ಲಿ ರಕ್ತಬಲವಿಲ್ಲದಾಗ ಹೇಗೆ ಕಾಯಿಲೆಗಳು ಉಲ್ಬಣಗೊಳ್ಳುತ್ತವೆಯೋ ಹಾಗೆ ನಿನ್ನ ಗ್ರಹಗತಿಗಳು, ಹಾಗೆ ನಿನ್ನ ಪ್ರಾರಬ್ಧ ಕರ್ಮಗಳು ಇಂತಹ ಸಮಯಕ್ಕಾಗಿ ಕಾಯುತ್ತಿರುತ್ತವೆ ಕಂದ. ಮನುಷ್ಯ ದುಷ್ಟತನಕ್ಕಿಳಿದಾಗ ಇಲ್ಲಿರುವ ಗ್ರಹಗಳು ಪಂಚಭೂತಗಳೂ ಸಹ ಅವನಿಗೆ ಜೀವನದ ವಕ್ರತೆಯನ್ನೇ ತೋರಿಸಲು ಶುರು ಮಾಡುತ್ತವೆ. ಸಾಧು ಸಂತರ ಗುಣವನ್ನು ಮರಣದಲ್ಲಿ ಕಾಣು ಎಂದು ನೀನು ಬಲ್ಲೆಯಲ್ಲವೇ ಕಂದ? ಹಾಗಾಗಿ ಮೈ ಮನ ಸೊಕ್ಕಿದೆ ಎಂದು ನ್ಯಾಯ ನೀತಿ ಮಾರ್ಗಗಳನ್ನು ಮೀರಿ ಅಧರ್ಮದಿಂದ ವರ್ತಿಸದೆ ಸದಾಚಾರಿಯಾಗಿ ಬಾಳು. ತನ್ನ ಕೊನೆಗಾಲವನ್ನು ಹಸನ ಮಾಡಿಕೊಳ್ಳುವುದು ಜಾಣರ ಲಕ್ಷಣ ಮಗು. ಇರುವುದು ಒಂದೇ ದಾರಿ, ಒಳ್ಳೆಯ ಆಚರಣೆ, ಒಳ್ಳೆಯ ವಿಚಾರದ ವಿಚಾರಣೆ, ಒಬ್ಬರಿಗಾಗಿ ಒಳ್ಳೆಯದನ್ನೇ ಬಯಸುವುದು, ಒಳ್ಳೆಯದನ್ನೇ ಮಾಡುವುದು, ದಾರಿಗಳ ಆಯ್ಕೆ, ಪುಣ್ಯವೃದ್ಧಿಯ ಮಾರ್ಗ, ಪುಣ್ಯ ಗ್ರಂಥಗಳ ಪಠಣ, ಭಗವಂತನ ನಾಮಸ್ಮರಣೆಯೊಂದೇ ಇದಕ್ಕೆಲ್ಲ ಪರಿಹಾರ. ಹುಟ್ಟಿದ ಜೀವಿ ಒಂದಲ್ಲ ಒಂದು ದಿನ ಸಾಯಲೇಬೇಕು, ಇದು ನಿಶ್ಚಿತ. ಹಾಗೆಯೇ ಸತ್ತವನು ಮತ್ತೆ ಹುಟ್ಟಿ ಬರಲೇಬೇಕು, ಇದೂ ಕೂಡ ಸತ್ಯ. ಹುಟ್ಟು ಸಾವುಗಳು ಪರಿಹರಿಸಲಾಗದ ಒಂದು ಪರಿಭ್ರಮಣೆಯ ಕಾಲಚಕ್ರವಾಗಿದೆ ಮಗು. ಈ ವಿಷಯವಾಗಿ ನೀನು ಚಿಂತಿಸಬೇಡ. ಪ್ರತಿ ಪ್ರಾಣಿ, ಪಕ್ಷಿ, ಮೃಗ, ಮಾನವ, ದಾನವ, ದೇವತೆಗಳು ನಿಗದಿತ ಆಯುಷ್ಯ ಉಂಟು. ಅವಧಿ ಮುಗಿದ ಮೇಲೆ ಎಲ್ಲಿಂದ ಬಂದೆವೋ ಅಲ್ಲಿಗೆ ಹೋಗಿ ಸೇರಲೇಬೇಕು. ಕೆಲವರು ಇಲ್ಲಿ ಅರೆ ಆಯುಷ್ಯವನ್ನು ತಂದಿರುತ್ತಾರೆ, ಬಾಲ್ಯದಲ್ಲೋ ಎಳೆವಯಸ್ಸಿನಲ್ಲೋ ಅವಘಡ ಅಪಘಾತಗಳಿಗೋ. ಹಾಗಾಗಿ ಕೇವಲ ಕೇವಲ ನಾನು ನನ್ನದು ಎಂಬ ಬರೀ ಸ್ವಾರ್ಥ ಸಾಂಸಾರಿಕ ಮಾಯೆಗೆ ಸಿಲುಕಿ ಬಳಲುವುದಕ್ಕಿಂತ ಪುಣ್ಯ ಕಾರ್ಯವನ್ನು, ಪುಣ್ಯ ವೃದ್ಧಿಯನ್ನು ಮಾಡು. ಪಾಪ ಕೃತ್ಯಗಳಿಗೆ ತೊಡಗಿ ಅನಿತ್ಯ ಭೋಗದಲ್ಲಿಯೇ ಮೈಮರೆತ ಜೀವಿಯು ಅಂತ್ಯವಾದೊಡನೆ ಯಮದೂತರು ಬಂದು ಆತನ ಎಳೆದೊಯ್ದು ನರಕಕ್ಕೆ ನೂಕಿ ಪಾಪಕ್ಕೆ ತಕ್ಕ ಶಿಕ್ಷೆ ನೀಡುತ್ತಾರೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಯಾರು ಶುದ್ಧ ಬುದ್ಧ ಭಾವರಾಗಿ ನನ್ನನ್ನು ಭಕ್ತಿಯಿಂದ ಸೇವಿಸುತ್ತಾರೋ ಅಂತಹವರು ಮಾತ್ರ ನನ್ನನ್ನು ಪಡೆಯುತ್ತಾರೆ. ಒಂದು ಸತ್ಯವನ್ನು ತಿಳಿ, ಶಿಶುವು ತಾಯಿಯ ಗರ್ಭದಲ್ಲಿರುವಾಗ ಅದಕ್ಕೆ 7ನೇ ತಿಂಗಳಿನಲ್ಲಿ ಜ್ಞಾನ ಉಂಟಾಗಿ ತಾನು ಹಿಂದಿನ ಜನ್ಮದಲ್ಲಿ ಏನೇನಾಗಿದ್ದೆ ಎಂಬ ಅರಿವಿರುತ್ತದೆ. ಹೇ ಭಗವಂತ, ಮತ್ತೆ ಮತ್ತೆ ಹುಟ್ಟಿ ಬರುವ ಈ ಕಾಯಕ್ಲೇಶ ದೂರ ಮಾಡು ತಂದೆ ಎಂದು ಆ ಜೀವ ಪ್ರಾರ್ಥಿಸುತ್ತಿರುತ್ತದೆ. ಯಾವಾಗ ಹೊರಬಂದೆನೋ ಎಂದು ಚಡಪಡಿಸುತ್ತಾ ಭೂಮಿಗೆ ಬೀಳುತ್ತಿದ್ದಂತೆ ಆ ಜ್ಞಾನವೆಲ್ಲ ಮರೆಯಾಗಿ ಅಜ್ಞಾನ ಮಾಯೆ ಆವರಿಸಿ ಬರೀ ಅಳು ಮಾತ್ರ ಕೇಳಿ ಬರುತ್ತದೆ. ಅಲ್ಲವೇ ಭಗವಂತನ ಸೃಷ್ಟಿ ಎಂದರೆ? ನಾನು ನಿನಗೆ ಎಲ್ಲ ಅರಿಯುವ ಜ್ಞಾನವನ್ನ, ಬುದ್ಧಿಯನ್ನ, ವಿವೇಕವನ್ನ, ಗ್ರಂಥಗಳನ್ನ ಎಲ್ಲವನ್ನ ನೀಡಿದ್ದೇನೆ. ನೀನೇ ಅವುಗಳನ್ನು ಅಪನಂಬಿಕೆಯ ಪಟ್ಟಿಗೆ ಸೇರಿಸಿದ್ದೀಯಾ. ನಿನ್ನ ಮನ ಬಂದಂತೆ ನಿನ್ನ ಜೀವನದ ಪರಿಕ್ರಮಗಳನ್ನು ಕ್ರಮಿಸುತ್ತಿದ್ದೀಯ, ಅದಕ್ಕೆ ತಕ್ಕ ಫಲಗಳನ್ನೇ ಪಡೆಯುತ್ತಿದ್ದೀಯ. ನಾನು ನನ್ನ ಸೃಷ್ಟಿಯಲ್ಲಿ ಎರಡು ಆಯ್ಕೆಗಳನ್ನು ಇಟ್ಟಿದ್ದೇನೆ, ಒಂದು ಕೆಟ್ಟದು, ಒಂದು ಒಳ್ಳೆಯದು. ಆಯ್ಕೆ ಮಾಡುವ ಅಧಿಕಾರವನ್ನು ನಿನಗೇ ಬಿಟ್ಟಿದ್ದೇನೆ. ಯಾವುದರ ಆಯ್ಕೆ ಮಾಡುತ್ತೀಯೋ ಅದನ್ನೇ ನೀನು ಜೀವನದಲ್ಲಿ ಪಡೆಯುತ್ತೀಯ ಮಗು. ಪ್ರತಿಯೊಂದು ಸಂದೇಶವೂ ನಿನ್ನ ಒಳಿತಿಗಾಗಿ, ನಿನ್ನ ಮಾರ್ಗದರ್ಶನಕ್ಕಾಗಿ, ನಿನ್ನ ಪ್ರಾರಬ್ಧ ಕರ್ಮದ ನಾಶಕ್ಕಾಗಿ, ಹಾಗೆ ಪುಣ್ಯದ ವೃದ್ಧಿಗಾಗಿ ನಾನು ಕೊಡುತ್ತಿರುವ ಸಂದೇಶಗಳಾಗಿವೆ. ಅವುಗಳನ್ನು ನೀನು ಹೇಗೆ ಆಲಿಸುತ್ತೀಯೋ, ಯಾವ ರೀತಿ ನಿನ್ನ ಜೀವನದಲ್ಲಿ ಬಳಸಿಕೊಳ್ಳುತ್ತೀಯೋ ಅದೇ ರೀತಿಯ ಫಲಗಳನ್ನು ನೀನು ಕಾಣುತ್ತೀಯ ಕಂದ.
ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ಏಕೆಂದರೆ ಈ ಗುರುವು ನಿನ್ನ ಕೈ ಹಿಡಿದಿದ್ದಾರೆ. ಗುರುವು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ಖಂಡಿತವಾಗಿಯೂ ನೀನು ಬದಲಾಗುತ್ತೀಯ. ನಿನ್ನ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುತ್ತೀಯ. ದೃಢವಾಗಿ ನನ್ನ ಪಾದಗಳಲ್ಲಿ ವಿಶ್ವಾಸ ಬಿಟ್ಟು ನಿಲ್ಲುತ್ತೀಯ. ಹಾಗೆ ಜೀವನದಲ್ಲಿ ಅಭಿವೃದ್ಧಿಯನ್ನು, ಯಶಸ್ಸನ್ನು ಕಾಣುತ್ತೀಯ. ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳುತ್ತೀಯ. ಪುಣ್ಯದ ಗಳಿಕೆಯನ್ನು ಶುರು ಮಾಡಿದ್ದೀಯ. ಖಂಡಿತವಾಗಿಯೂ ನಿನಗೆ ಶುಭವೇ ಆಗುತ್ತದೆ. ಈ ಗುರುವಿನ ಅನುಗ್ರಹ ಆಶೀರ್ವಾದ ಸದಾ ಸರ್ವಕಾಲಕ್ಕೂ ನಿನ್ನ ಜೊತೆಗಿರುತ್ತದೆ. ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇನೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.